March ಹನ್ನೆರಡು ಮುದ್ದೇಬಿಹಾಳ್ ಪಟ್ಟಣದಲ್ಲಿ ಅಸ್ಕಿ ಫೌಂಡೇಶನ್ ವತಿಯಿಂದ ಸೌಹಾರ್ದ ಇಪ್ತಿಯಾರ್ ಕೂಟ. ಸಮಾಜ ಸೇವೆ, ಕ್ರೀಡಾ ಕ್ಷೇತ್ರ ಸೇರಿದಂತೆ ಎಲ್ಲ ವರ್ಗದ ಧಾರ್ಮಿಕ ಕಾರ್ಯಕ್ರಮಗಳ ಆಯೋಜನೆ ಮೂಲಕ ತಮ್ಮದೇ ಆದ ಕೊಡುಗೆಗಳನ್ನು ನೀಡುತ್ತಾ ಬರುತ್ತಿರುವ ಕಣ್ಣೂರು ಅಸ್ಕಿ ಫೌಂಡೇಶನ್ನ ಅಧ್ಯಕ್ಷ ಸಿಬಿ ಅಸ್ಕಿ ಪವಿತ್ರ ರಂಜಾನ್ ಮಾಸದಲ್ಲಿ ಸೌಹಾರ್ದ ಇಫ್ತಿಯಾರ್ ಕೂಟವನ್ನು ಏರ್ಪಡಿಸುತ್ತಾ ಬರುತ್ತಿದ್ದಾರೆ. ಅಂತೆಯೇ ಇದೇ ಮಾರ್ಚ್ ಹನ್ನೆರಡು ಬುಧವಾರದಂದು ಮುದ್ದೇಬಿಹಾಳ ಪಟ್ಟಣದ ಮೆಹಬೂಬ್ ನಗರದ ಮಕ್ಕಾ ಶಾದಿ ಹಾಲ್ನಲ್ಲಿ ಸಾಯಂಕಾಲ ಇಫ್ತಿಯಾರ್ ಕೂಟ ಏರ್ಪಡಿಸಿದ್ದಾರೆ. ಈ ಸೌಹಾರ್ದ ಇಫ್ತಿಯಾರ್ ಕೂಟದಲ್ಲಿ ಪಟ್ಟಣದ ಸಮಸ್ತ ಮುಸ್ಲಿಂ ಬಾಂಧವರು ಪಾಲ್ಗೊಳ್ಳಬೇಕು ಎಂದು ಅವರು ವಿನಂತಿಸಿದರು. ರವಿವಾರ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಅಸ್ಕಿ ಫೌಂಡೇಶನ್ ವತಿಯಿಂದ ಪ್ರತಿ ವರ್ಷವೂ ಕಣ್ಣೂರು, ಮುದ್ದೇಬಿಹಾಳ, ತಾಳಿಕೋಟೆ, ನಾಲ್ತೋಡದಲ್ಲಿ ಇಫ್ತಿಯಾರ್ ಕೂಟ ಏರ್ಪಡಿಸುತ್ತಾ ಬರುತ್ತಿದ್ದೇವೆ. ಧರ್ಮಗಳ ನಡುವೆ ಸೌಹಾರ್ದತೆ ಬೆಳೆಸುವ ಆಶಯದಿಂದ ಮುಸ್ಲಿಂ ಬಾಂಧವರಿಗೆ ಇಫ್ತಾರ್ ಕೂಟ ಆಯೋಜಿಸಲಾಗಿದೆ. ಇಫ್ತಿಯಾರ್ ಕೂಟದಿಂದ ಪರಸ್ಪರ ಸ್ನೇಹ, ಸೋದರತೆ, ಬಾಂಧವ್ಯ ಗಟ್ಟಿಗೊಳ್ಳುತ್ತದೆ ಎಂದರು. ಎಲ್ಲ ಧರ್ಮಗಳ ಸಾರ ಒಂದೇ ಆಗಿದೆ ಎಂದರು.
ಈ ಒಂದು ಅಸ್ಕಿ ಫೌಂಡೇಶನ್ ವತಿಯಿಂದ ಇದೇ ದಿನಾಂಕ ಹನ್ನೆರಡರಂದು ಮುದ್ದೇಬಿಹಾಳ ಪಟ್ಟಣದ ಮಹಬೂಬ್ ನಗರದ ಒಂದು ಮಕ್ಕಾ ಮಸೀದಿ ಒಂದು ಇಫ್ತಾರ್ ಕೂಟದ ಇವತ್ತ ಇವತ್ತಿನ ಒಂದು ಉದ್ದೇಶದ ಮೂಲಕ ತಮ್ಮ ಮಾಧ್ಯಮಗೋಷ್ಠಿ ಮೂಲಕ ಹೇಳಿಕೊಳ್ಳೋದೇನಪ್ಪ ಅಂದ್ರೆ, ಸುಮಾರು ನಮ್ಮ ಅಸ್ಕಿ ಫೌಂಡೇಶನ್ ವತಿಯಿಂದ ಇಫ್ತಾರ್ ಕೂಟನ ಆಯೋಜನೆ ಮಾಡುತ್ತಿರುವುದು ಕೊಣ್ಣೂರು ಗ್ರಾಮದಲ್ಲಿ ಎಂಟನೇ ವರ್ಷದಿಂದ ನಮ್ಮದು ಪ ಕಂಟಿನ್ಯೂ ಚಾಲು ಅದ. ಅದೇ ರೀತಿಯಾಗಿ ನಾಲ್ಕು ಮುದ್ದೇಬಿಹಾಳದಲ್ಲಿ ನಾಲ್ಕನೇ ವರ್ಷ, ತಾಳಿಕೋಟಿನೂ ನಾಲ್ಕು ವರ್ಷದಿಂದ ಕಂಟಿನ್ಯೂ ಅದ. ಅದೇ ರೀತಿಯಾಗಿ ನಾಲ್ಕು ಕಂಟಿನ್ಯೂ ಆಗಿದೆ. ಈ ನಾಲ್ಕು ಮುಗಿಸ್ಕೊಂಡು ಈ ಸಾರಿ ಇನ್ನೊಂದು ಕಡೆ ಹೆಚ್ಚು ಮಾಡ್ಬೇಕಂತ ಮಾಡೀವಿ, ಐದು ಕಡೆ ಮಾಡ್ಬೇಕಂತ ಮಾಡೀವಿ. ಬಟ್ ಅದು ಮುಖ್ಯಾಳ ಆಗ್ಬೋದು, ಇನ್ನೂ ಯಾವುದೇ ಸ್ಥಳ ನಿಗದಿ ಆಗಿಲ್ಲ. ಅದರಲ್ಲಿ ಇಲ್ಲಿ ತನಕ ಮಾಡಿದ ಒಂದು ಸೌಹಾರ್ದತೆ ಹೇಳ್ಬೇಕಪ್ಪ ಅಂದ್ರೆ, ಈ ಫೌಂಡೇಶನ್ ವತಿಯಿಂದ ಕೈಗೊಂಡಂಥ ನಮ್ಮ ಇಫ್ತಾರ್ ಕೂಟ ಹೆಂಗೆ ನಾವು ಮಾಡ್ಕೋತ ಹೊಂಟೀವಿ, ಆ ಭಗವಂತ ಎಲ್ಲ ನಮ್ಗೆ ಹೆಚ್ಚೆಚ್ಚಿಗೆ ಕೊಟ್ಕೋತ ಹೊಂಟಾನ. ಅದಕ್ಕೆಲ್ಲ ಒಂದು ಮ- ಪರಮ ಪೂಜ್ಯ ಮೌಲಾನಗಳು ಸಹಿತ ಆ, ಬಹಳ ಒಂದು ಸಹಾಯ ಮತ್ತು ಸಹಕಾರ ಮಾಡ್ತಾರೆ. ಇನ್ನೊಂದು ವಿಶೇಷತೆ ಹೇಳ್ಬೇಕಂದ್ರೆ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಯಾವುದೇ ಪರಮ ಪೂಜ್ಯರು ಸ್ವಾಮಿಗಳು ಮತ್ತು ಒಂದು ಯಾವುದೇ ಪುರಾಣ ಪ್ರವಚನ ಕಾರ್ಯಕ್ರಮಗಳಲ್ಲಿ ಆ, ಅವ್- ಅವನು ನಾವು ನಮ್ಮ ಫೌಂಡೇಶನ್ ವತಿಯಿಂದ ಮಾಡ್ತೀವಿ. ಆದ್ರೆ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ಈ ಇಫ್ತಾರ್ ಕೂಟದ ಕಾರ್ಯಕ್ರಮದಲ್ಲಿ ಯಾವುದೇ ನಮ್ಮ ಸಿಬ್ಬಂದಿ ಯಾರೂ ಇಲ್ಲ. ಪ್ರತಿಯೊಬ್ಬ ಮುಸಲ್ಮಾನ್ ಬಾಂಧವರು ಸಹಿತ ಇಫ್ತಾರ್ ಕೂಟದಲ್ಲಿ ಆ, ತಮ್ಮದೇ ಆದ ಒಂದು ಶಕ್ತಿ ಮತ್ತು ಶ್ರಮವಹಿಸಿ ಬಹಳ ಒಂದು ಅಚ್ಚುಕಟ್ಟಾಗಿ, ನಾವು ಇರ್ಲಿಲ್ಲ, ಅದು ಬರುವುದು ತಡ ಆದರೂ ಸಹಿತ ತಾವೇ ಎಲ್ಲ ಒಂದು ಹಿರಿಯರ ಮಾರ್ಗದರ್ಶನದಲ್ಲಿ ಬಹಳ ಒಂದು ಅಚ್ಚುಕಟ್ಟಾಗಿ ನಮಗೆ ಸಹಾಯ ಸಹಕಾರ ನೀಡುತ್ತಾ ಬಂದಾರ. ಈ ನಾಲ್ಕು ವಾರದಲ್ಲಿ ಸಹಿತ ಬಹಳ ಸಾಕಷ್ಟು ಒಂದು ಅದ್ಭುತವಾಗಿ ನಮ್ಮ ಬಹಳ ಬೆಂಬಲ ಸಿಕ್ಕದ. ಇದೇ ರೀತಿ ತಾಳಿಕೋಟೆಯಲ್ಲೂ ಸಹಿತ ಬಹಳ ಒಂದು ಬೆಂಬಲ ಸಿಕ್ಕದ. ಅದರಲ್ಲಿ ವಿಶೇಷವಾಗಿ ಮುದ್ದೇಬಿಹಾಳದ ಅವತ್ತು ಹನ್ನೆರಡನೇ ತಾರೀಕಿನ ದಿವಸ ಎಲ್ಲ ಮೌಲಾನಗಳು ಎಷ್ಟು ಮಸೀದಿ ಇದಾವೋ ಎಲ್ಲ ಒಂದು ಇವತ್ತು ನಮ್ಮ ಅಡ್ವರ್ಟೈಸ್ಮೆಂಟ್ ಮುಖಾಂತರ ನಾವೆಲ್ಲ ಮೌಲಾನ ಕಡೆ ಒಪ್ಪಿಸ್ತೀವಿ. ಎಲ್ಲ ಮಸೂದಿಗೆ ಅದನ್ನ ನಾವು ತಲುಪಿಸುವಂಥ ವ್ಯವಸ್ಥೆ ಮಾಡಿ ವ್ಯವಸ್ಥೆ ಮಾಡುವಂಥ ವ್ಯವಸ್ಥೆ ಮಾಡ್ಬೇಕಂತ ನಮ್ಮ ಹುಷಾರಿನ ಕಡೆ ಮತ್ತು ಕಾಮಗಾರಿ ಹೇಳಿದ್ದಾಗ್ಯದ. ಅವತ್ತಿನ ದಿವಸ ಎಲ್ಲ ಪಟ್ಟಣದ ನಮ್ಮ ಮುಸಲ್ಮಾನ ಎಲ್ಲ ಸರ್ವ ಬಾಂಧವರು ಅವ್ರ ಜೊತೆಯಾಗಿ ಎಲ್ಲ ನಮ್ಮ ಪುರಸಭೆ ಆಡಳಿತ ಮಂಡಳಿ ಸದಸ್ಯರುಗಳು, ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕಿನ ನಿರ್ದೇಶಕರುಗಳು, ಅವರ ವಿರುದ್ಧ ಮುದ್ದೇಬಿಹಾಳ ಪಟ್ಟಣದ ಎಲ್ಲ ಗಣ್ಯ ಮಾನ್ಯರು ಒಂದು ಭಾಗವಹಿಸಿ ಒಂದು ಕಾರ್ಯಕ್ರಮ ನಮ್ಗೆ ಯಶಸ್ವಿ ಮಾಡಿ ಕೊಡ್ಬೇಕಂತ ಹೇಳ್ಕೊಂಡ ತಮ್ಮಲ್ಲಿ ಒಂದು ಇದರ ಜೊತೆಯಾಗಿ.
ತಾಲೂಕಾ ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಚುನಾವಣೆಯ ಸಂದರ್ಭದಲ್ಲಿ ರಂಜಾನ್ ಇಫ್ತಿಯಾರ್ ಕೂಟ ಏರ್ಪಡಿಸುವುದನ್ನು ನೋಡಿದ್ದೇವೆ. ಇದಕ್ಕೆ ಅಪವಾದ ಎಂಬಂತೆ ಸಿಬಿ ಅಸ್ಕಿಯವರು ತಮ್ಮ ಫೌಂಡೇಶನ್ನಿಂದ ಇಫ್ತಿಯಾರ್ ಕೂಟವನ್ನ ಹಲವು ವರ್ಷಗಳಿಂದ ಯಾವುದೇ ಫಲಾಪೇಕ್ಷೆಗಳನ್ನ ಮಾಡದೆ ಮಾಡುತ್ತಾ ಬರುತ್ತಿದ್ದಾರೆ. ಎಲ್ಲ ಧಾರ್ಮಿಕ ಸೇವೆ ಮಾಡುತ್ತಾ ಸಮಾಜಕ್ಕೆ ಮಾದರಿ ಆಗಿದ್ದಾರೆ ಎಂದರು.
ಎಸ್ ಅವರೇ, ಅದೇ ರೀತಿಯಾಗಿ ಮಾಧ್ಯಮ ಮಿತ್ರರೇ, ಭಾಳ ಜನ ಈ ಪವಿತ್ರ ರಂಜಾನ್ ಹಬ್ಬದ ನಿಮಿತ್ತ ಕೆಲವು ಜನ ಏನಪ್ಪ ಅಂದ್ರೆ ಚುನಾವಣೆ ನಿಮಿತ್ತ, ಚುನಾವಣೆ ಪ್ರಕ್ರಿಯೆಗಳ ಸಂದರ್ಭದಲ್ಲಿ ಈ ರಂಜಾನ್ ಹಬ್ಬದ ನಿಮಿತ್ತ ಈ ಇಫ್ತಾರ್ ಕೂಟನ ಏರ್ಪಡಿಸೋದು ಭಾಳ ಜನ ಅವಾಗವಾಗ ಎಲ್ಲರೂ ನೋಡ್ತಿರುವಂಥ, ಗಮನಿಸ್ತಿರುವಂಥ ವಿಷಯ. ಅದು ನಮ್ಗೆ ಸಿ ಬಿ ಎಸ್ ಅವರಿಗೆ ಪರಿಚಯ ಆಗಿ ಸುಮಾರು ನಾಲ್ಕು ವರ್ಷ. ಈ ನಾಲ್ಕು ವರ್ಷದ ಅವಧಿಯಲ್ಲಿ ಅವರು ಈಗ ನಾಲ್ಕು ವರ್ಷ ಮುದ್ದೇಬಿಹಾಳ, ತಾಳಿಕೋಟೆ, ಅದೇ ರೀತಿಯಾಗಿ ನಾಲ್ಕು ವರ್ಷ, ಜೊತೆಗೆ ಕೊಣ್ಣೂರು ಎಂಟು ವರ್ಷ ಆಯಿತು. ಇಂಥ ವ್ಯಕ್ತಿಗಳು ಭಾಳಷ್ಟು ಫೌಂಡೇಶನ್ ಅವರು ಸಿಗೋದು ಕಷ್ಟ. ಚುನಾವಣೆ ಪರ್ವ ಬಂದಾಗ ಮಾತ್ರ ಅದನ್ನ ಮಾಡುವಂಥದ್ದು ಭಾಳ ಜನ ಮಾಡ್ತಾರೆ. ಅದನ್ನೆಲ್ಲ ಮೀರಿ ಜನರಿಗೋಸ್ಕರ ತಮ್ಮ ಬಂದಿರುವಂಥ ಇದರಲ್ಲಿ ಜನರಿಗೆ ಒಂದಿಷ್ಟು ಸಹಾಯ ಸಹಕಾರ ಅವರಿಂದ ಒಳ್ಳೆಯದಾಗಲಿ, ನಾವು ಮಾಡುವಂಥ ಒಳ್ಳೆಯ ಕೆಲಸಕ್ಕೆ ಅವರ ಹಾರೈಕೆ ಇರಲಿ, ನಮ್ಮ ಒಳ್ಳೆಯದಾಗುವಂಥದ್ದಾಗಲಿ ಅನ್ನೋ ಸಂದೇಶ ಸಾರುವಂಥ ಕೆಲಸವನ್ನು ಅವರು ನಾಳೆ ಹನ್ನೆರಡನೇ ತಾರೀಕು ಬುಧವಾರ ದಿವಸ ಮಕ್ಕಾ ಶಾದಿ ಮಕ್ಕಾ ಮಕ್ಕಾ ಶಾದಿ ಹಾಲ್, ಮೈಬೂಬ್ ನಗರದಲ್ಲಿರುವಂಥ ಮಕ್ಕಾ ಶಾದಿ ಹಾಲ್ನಲ್ಲಿ ಅವರು ಏರ್ಪಡಿಸಿದ್ದಾರೆ.
ಹಾ, ಮುಖ.
ಅದೇ ರೀತಿಯಾಗಿ ದೇವರು ಅವರಿಗೆ ಉತ್ತರ ಉತ್ತರಕ್ಕೆ ಇನ್ನೂ ಬೆಳೆಯುವಂಥ ಶಕ್ತಿ ಆ ಭಗವಂತ ನೀಡಲಿ ಅನ್ನುವಂಥ ಜೊತೆಗೆ ಆ ಬಹಳ ಜನರ ಹಾರೈಕೆ ಅವರ ಮೇಲೆ ಇರಲಿ.
ಮೌಲಾನಾ ಅಲ್ಲಾ ಬಕ್ಷ್ ಕಾಜಿ ಮಾತನಾಡಿ, ಸಿಬಿ ಅಸ್ಕಿ ಅವರು ಫೌಂಡೇಶನ್ ವತಿಯಿಂದ ಪ್ರತಿ ವರ್ಷವೂ ಇಫ್ತಿಯಾರ್ ಕೂಟ ಏರ್ಪಡಿಸುತ್ತಾ ಸೌಹಾರ್ದ ಸಹೋದರತೆಯ ಬಾಂಧವ್ಯವನ್ನ ಗಟ್ಟಿಗೊಳಿಸುತ್ತಿದ್ದಾರೆ ಎಂದರು.
अस्की फाउंडेशन इनकी तरफ से मुसलसल कई सालों से इफ्तियार का इंतज़ाम किया जा रहा है, जैसे कि तालीकोट, नालतवाड़, कन्नूर, साथ साथ में मुद्दे बिहाल। मुद्दे बिहाल में भी कुछ साल हो गए माशाअल्लाह इनकी खिदमत हो रही है। अस्की फाउंडेशन के सदर आली जनाब सी बी अस्की साहब, उन्होंने इस मर्तबा भी शहर मुद्देबिहाल के अंदर मक्का शादी हाल नालतवाड़ रोड, वहाँ पे जो है इफ्तियार कोटा यानी एक इफ्तियार का इंतज़ाम किया गया है पूरे रोज़दारों के लिए, पूरे मसाजिद के लिए, और जो जो ये ऐलान सुन रहे हैं उन तमाम के लिए इंतज़ाम किया जा रहा है। बड़ी तहकीक से ये बात हम बता रहे हैं कि इफ्तियार जो करवाना इतनी बड़ी फजीलत है, आपको तो मालूम है, लेकिन ये हमारे सी बी अस्की साहब हर दिल अजीज़ है, इन इन्होंने ये खिदमत के ज़ुम्मे अपने ऊपर लिया है कि हम भी ये खिदमत करेंगे। ये भाईचारगी की एक मिसाल है। हालात कहाँ से कहाँ पहुँच रहे हैं और ये सी बी अस्की साहब ये हमारे साथ जो है खंदा यानी एकदम साथ में चल रहे हैं। तो बहरहाल जो है बारह तारीख बरोज़ बुध के दिन बाद इफ्तियार के इंशाअल्लाह आप तमाम रोज़ेदारों को और तमाम मुसलमान भाइयों को इफ्तियार की दावत कर रहे हैं, इनकी दावत को बखुशी कबूल फरमाएं।
ಈ ಸಂದರ್ಭದಲ್ಲಿ ಮೌಲಾನಾ ಕಾರಿ ಮೊಹಮ್ಮದ್ ಇಸಾಕ್ ಮಾಗಿ, ಮೌಲಾನಾ ಹುಸೇನ್ ಚೌಧರಿ, ಮೌಲಾನಾ ಮೊಹಮ್ಮದ್ ರಫೀಕ್ ನದಾಫ್, ಮುಖಂಡರಾದ ಜಬ್ಬಾರ್ ಗೋಲಂದಾಜ್, ಹುಸೇನ್ ಮುಲ್ಲಾ, ಮೊಹಮ್ಮದ್ ಹಸನ್ ಹುಣಚಗಿ, ಅಬ್ದುಲ್ ಮಜೀದ್ ಮಕಂದಾರ್, ಸಂಗಣ್ಣ ಮೇಲಿನಮನಿ, ದಾವಲ್ ಗುಳಸಂಗಿ, ರಂಜಾನ್ ನದಾಫ್, ಬಾಬರ್ ಮುಲ್ಲಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ತಾಲೂಕಿನ ಮುಸ್ಲಿಂ ಬಾಂಧವರಲ್ಲಿ ವಿನಂತಿ, ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ದಿವಸ ಸಾಯಂಕಾಲ ಇಫ್ತಿಯಾರ್ ಕೋಟ ಅಸ್ಕಿ ಫೌಂಡೇಶನ್ ವತಿಯಿಂದ ಅಸ್ಕಿ ಸಿ ಬಿ ಅಸ್ಕಿ ಸರ್ ಅಧ್ಯಕ್ಷರು ಇವ್ರ ವತಿಯಿಂದ ಎಲ್ಲ ಬಾಂಧವರು, ಮುಸಲ್ಮಾನ್ ಬಾಂಧವರು ರೋಜೆ ಇರ್ತಾರಲ್ಲ, ಅವ್ರಿಗೆ ಇಫ್ತಿಯಾರ್ ಕೂಟದ ವ್ಯವಸ್ಥೆ ಮಕ್ಕಾ ಶಾದಿ ಹಾಲ್, ಮುದ್ದೇಬಿಹಾಲ್, ಮಹಬೂಬ್ ನಗರ್, ನಾಲತ್ವಾಡ್ ರೋಡಲ್ಲಿ ಮಾಡಲಾಗಿದೆ. ದಯವಿಟ್ಟು ಎಲ್ಲ ಮುಸಲ್ಮಾನ್ ಬಾಂಧವರು ಆ ಇಫ್ತಿಯಾರ್ ಕೂಟದಲ್ಲಿ ಭಾಗವಹಿಸಿ ಅವರು ಸೇವೆ ಮಾಡೋದು ಒಂದು ಅವಕಾಶ ಕೊಡಬೇಕಂತ ತಮ್ಮಲ್ಲಿ ಕಳಕಳ ವಿನಂತಿ.